RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ KSET ತಾತ್ಕಾಲಿಕ ಅಂಕಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಈಗ ಅಂತಿಮ ಸ್ಕೋರ್ ಪಟ್ಟಿಯನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನುವಂಥ ಒಂದು ಸಂಭವನೀಯ ದಿನಾಂಕ ನಾನಿಲ್ಲಿ ಹೇಳ್ತಾ ಬರ್ತೀನಿ ಅಂತ. ಅದೇ ರೀತಿಯಾಗಿ KSET ಪರೀಕ್ಷಾ ಫಲಿತಾಂಶ ಯಾವಾಗ ಪ್ರಕಟಗೊಳ್ಳುತ್ತೆ ಅನ್ನುವುದನ್ನು ಸಹಿತ ಸಂಭವನೀಯ ದಿನಾಂಕವನ್ನು ನಾನಿಲ್ಲಿ ಹೇಳ್ತಾ ಬರ್ತೀನಿ ಅಂತ. ತಮಗೆಲ್ಲ ಗೊತ್ತಿರುವ ಹಾಗೆ ಹಿಂದಿನ KSET exam ಇದು ಯಾವ ರೀತಿ ಆಗಿರ್ತಿತ್ತು ಅಂತಂದರೆ, ಇಲ್ಲಿ ಯಾವುದೇ ರೀತಿಯಾದಂಥ ಸ್ಕೋರ್ ಪಟ್ಟಿ ಬಿಡುಗಡೆ ಮಾಡುವಂಥ ಅವಕಾಶ ಇರಲಿಲ್ಲ. ಅವ್ರು ನೇರವಾಗಿ ಏನು ಮಾಡ್ತಿದ್ರು, ಅಂತಿಮ ಕೀ ಉತ್ತರ ಬಿಟ್ಟ ತಕ್ಷಣ ರಿಸಲ್ಟ್ ಬಿಡ್ತಿದ್ರು. ನೆಕ್ಸ್ಟ್ ಅದೇ ರೀತಿ ಕಟ್ ಆಫನ್ನು ಬಿಡ್ತಿದ್ರು. ಓಕೆ, ಆದರೆ ಈ ಸರಿ ಇವ್ರು ಏನು ಮಾಡಿದ್ದಾರೆ, ಸ್ಕೋರ್ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಹೀಗಾಗಿ ಇಲ್ಲೇನಾಗುತ್ತೆ, ಅವರು ಕೊಟ್ಟಂಥ ಡೇಟ್ ಪ್ರಕಾರ ಸುಮಾರು 10ನೇ ತಾರೀಕು ಏನು ಕೊಟ್ಟಿದ್ದಾರೆ, ಆಬ್ಜೆಕ್ಷನ್ಗೆ ಡೇಟನ್ನು ಕೊಟ್ಟಿದ್ದಾರೆ. ಅಂದರೆ 10ನೇ ತಾರೀಕು ಶುಕ್ರವಾರ ಆಗುತ್ತೆ. ಶುಕ್ರವಾರ 5 ಗಂಟೆ ಒಳಗಾಗಿ ಏನು ಮಾಡಬೇಕಾಗುತ್ತೆ, ನಾವು ನಮ್ಮ ಸ್ಕೋರ್ ಪಟ್ಟಿಯನ್ನು ನೋಡಿಕೊಂಡು ಏನಾದರೂ ತಪ್ಪಿತ್ತು ಅಂತಾರೆ, ಮಾರ್ಕ್ಸಲ್ಲಾಗಿರ್ಬೋದು, ಎದರಲ್ಲಿ ಆಗಿರ್ಬೋದು, ಅವ್ರು ಕೊಟ್ಟಂಥ ಡೀಟೇಲಲ್ಲಿ, ಆ ಸ್ಕೋರ್ ಪಟ್ಟಿಯ ಟೋಟಲ್ ಡೀಟೇಲಲ್ಲಿ ಏನಾದರೂ ತಪ್ಪಿತ್ತು ಅಂದರೆ ಆಬ್ಜೆಕ್ಷನನ್ನು ಹಾಕ್ಬೋದು. ನಂತರ ಏನಾಗುತ್ತೆ, ಶುಕ್ರವಾರ ಆಗುತ್ತಾ, 11, 12 ಏನಾಗುತ್ತೆ, ವರ್ಕಿಂಗ್ ಡೇ ಇರೋದಿಲ್ಲ, 2 ದಿನ ರಜೆ ಇರುತ್ತೆ. ನೆಕ್ಸ್ಟ್ ಅವ್ರು 13ನೇ ತಾರೀಕಿಂದ ಸ್ಟಾರ್ಟ್ ಮಾಡ್ತಾರೆ. ಇದಕ್ಕೆ ಸುಮಾರು ಒಂದು 5 ದಿನ ಆದರೂ ಬೇಕಾಗುತ್ತೆ ಅವ್ರಿಗೆ. ಅಂದರೆ ಸುಮಾರು 18ನೇ ತಾರೀಕಿನವರೆಗೆ ಏನು ಮಾಡ್ತಾರೆ, ಈ ಆಬ್ಜೆಕ್ಷನನ್ನು ವೆರಿಫಿಕೇಷನ್ ಮಾಡಿ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಅಂದರೆ ನಮಗೇನಾಗುತ್ತೆ, ಟೋಟಲಾಗಿ ಜನರಲಾಗಿ 20ನೇ ತಾರೀಕಿನವರೆಗೂ ಮೋಸ್ಟ್ಲಿ ಅಂತಿಮ ಸ್ಕೋರ್ ಪಟ್ಟಿಯನ್ನು ಬಿಡುಗಡೆ ಮಾಡೋದಿಲ್ಲ. 20ನೇ ತಾರೀಕಿನ ನಂತರದಲ್ಲಿ ಏನು ಮಾಡ್ಬೋದು ಇವರು, ಅಂತಿಮ ಸ್ಕೋರ್ ಪಟ್ಟಿಯನ್ನು ಬಿಡುಗಡೆ ಮಾಡುವಂಥ ಚಾನ್ಸ್ ಇದೆ. ಟೋಟಲಾಗಿ 25ನೇ ತಾರೀಕಿನ ಒಂದು ಅಂದಾಜು ಡೇಟ್ ಇಟ್ಕೊಳ್ಳಿ. 25ನೇ ತಾರೀಕಿನ ಒಳಗಾಗಿ ಅವ್ರು ಏನು ಮಾಡ್ತಾರೆ, ಅಂತಿಮ ಸ್ಕೋರ್ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಯಾವಾಗ ಅಂತಿಮ ಸ್ಕೋರ್ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೋ ಅದೇ ನಮಗೆ ರಿಸಲ್ಟ್ ಆಗಿರ್ತದೆ. ಓಕೆ, ಹಿಂದೆ ರಿಸಲ್ಟನ್ನು ಬಿಡ್ತಿದ್ರು, ಈ ಸ್ಕೋರ್ ಪಟ್ಟಿ ಬಿಡ್ತಿರಲಿಲ್ಲ. ಬಟ್ ಈಗ ನಮಗೆ ಸ್ಕೋರ್ ಪಟ್ಟಿ ಬಿಟ್ಟಿರೋದ್ರಿಂದ ಈಗ ಆಲ್ರೆಡಿ ಏನೇ ತಪ್ಪು ಇಲ್ಲದೇ ಇದ್ದರೆ ಅದು ನಮ್ಮ ರಿಸಲ್ಟಾಗಿ ಕನ್ವರ್ಟ್ ಆಗಿರ್ತದೆ. ಆದರೂ ಸಹಿತ 25ನೇ ತಾರೀಕೇನಿದೆ ಅಂತಿಮ ಸ್ಕೋರ್ ಪಟ್ಟಿ ಬಿಡುಗಡೆ ಮಾಡುವ ಒಂದು ಸಂಭವನೀಯ ದಿನಾಂಕವಾಗಿರೋದ್ರಿಂದ ಅದೇ ಏನಾಗುತ್ತೆ, ನಮ್ಮ ರಿಸಲ್ಟ್ ಆಗಿ ಕನ್ವರ್ಟ್ ಆಗುತ್ತೆ. ಒಟ್ಟಾರೆಯಾಗಿ ರಿಸಲ್ಟ್ ಬಿಡುಗಡೆ ಆಗುವಂಥ ದಿನ ಏನಿದೆ 25, ಮೇ 25 ಆಗಿರ್ತದೆ. ಇದಾದ ನಂತರ ಅವ್ರು ಏನು ಮಾಡ್ತಾರೆ, ಕಟ್ ಆಫನ್ನು ಬಿಡುವಂಥ ಚಾನ್ಸಸ್ ಇದೆ. Okay, thank you.